ತಂದೆಗೆ ತಂದೆಯೇ ಸರಿಸಾಟಿ. ಎಲ್ಲ ಸಂದರ್ಭದಲ್ಲಿ ಮಕ್ಕಳ ಜೊತೆಯಾಗಿ ನಿಲ್ಲುತ್ತಾ, ಮಕ್ಕಳಿಗಾಗಿ ಸಾಲ ಸೂಲವ ಮಾಡುತ್ತಾ, ಮನಸ್ಸಿಗೆ ನೋವಾದಾಗ ಯಾರಿಗೂ ಕಾಣದಂತೆ ಕಣ್ಣೀರು ಹಾಕುತ್ತಾ, ಮಕ್ಕಳ ಅಭಿವೃದ್ಧಿಗಾಗಿ ಗಂಭೀರವೆಂಬ ಮುಖವಾಡವ ಧರಿಸುತ್ತಾ, ಮನಸ್ಸಿನಲ್ಲಿ ಬೆಟ್ಟದಷ್ಟು ಪ್ರೀತಿಯ ಇಟ್ಟುಕೊಂಡು ಯಾರ ಮುಂದೆಯೂ ಕಣ್ಣೀರು ಹಾಕದೆ ಎಲ್ಲ ನೋವನ್ನು ತನ್ನಲ್ಲಿಯೇ ನುಂಗುತ್ತಾ, ಮಗಳಲ್ಲಿ ತನ್ನ ತಾಯಿಯನ್ನ ಕಾಣುತ್ತಾ, ಪ್ರತಿದಿನ ಪ್ರತಿಕ್ಷಣ ಮಕ್ಕಳ ಉನ್ನತಿಯನ್ನ ಬಯಸುತ್ತಾ, ತನಗಾಗಿ ಏನನ್ನು ಮಾಡದೆ ಮಕ್ಕಳಿಗಾಗಿ ಎಲ್ಲವನ್ನೂ ಮಾಡುವ ಗಂಭೀರವಾದ ಮುಖವಾಡ ಹೊತ್ತ ತಂದೆಯ ಪ್ರೀತಿ ಯಾರಿಗೂ ಕಾಣದು. ಈ ತಂದೆಗೆ ತಂದೆಯೇ ಸರಿಸಾಟಿ.